ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Mahindra Quanto ಅಲ್ಲ ಗಾಡಿ ಕಳಿಸ್ಕೊಟ್ಟಿರೋದು?
ಹೌದು ಸರ್.
ಎಷ್ಟು ಮಾಡಲು?
2014 ರೀ.
2000
14 ರೀ.
14. ಓನರ್?
ಓನರ್ ರೀ ಮೂರನೇದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನಿಲ್ಲ ರೀ, ಲೋನ್ ಇಲ್ಲ ರೀ.
ಲೋನ್ ಏನಿಲ್ಲ?
ಇಲ್ಲ ರೀ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
1.28 ಓಡಿದೆ ರೀ.
1.28.
ಹೌದು.
ಟೈರ್ಗಳು?
ಟೈರ್ ಒಂದು 80% ಅದಾವೆ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದ?
ಪೂರ ಎಲ್ಲ ಟಾಪ್ ಎಂಡ್ ಮಾಡಲ್ ಐತಿ.
ಏನಣ್ಣ?
ಟಾಪ್ ಎಂಡ್ ಮಾಡಲ್ ಐತ್ರಿ ಎಲ್ಲ ರೀ.
ಟಾಪ್ ಎಂಡ್ ಅದು?
ಹಾಂ, ಪವರ್ ವಿಂಡೋ ರೀ, ಪವರ್ ಸ್ಟೀರಿಂಗ್ ರೀ, AC ರೀ.
AC, power system.
ಎಲ್ಲ ಟಾಪ್ ಎಂಡ್ ಮಾಡಲ್ ಸಿಸ್ಟಮ್ ಐತ್ರಿ ಎಲ್ಲ ಕಂಪ್ನಿ.
ಹ್ಞೂ, ಓಕೆ. ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ವಾ ಗಾಡಿ?
ಇಲ್ಲ ರೀ, ಏನಿಲ್ಲ ರೀ, ಎಲ್ಲ ಒರಿಜಿನಲ್ ಐತ್ರಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಮೈಲೇಜ್ ಒಂದು 18ರಿಂದ 20 ಬರುತ್ತೆ.
18ರಿಂದ 20 ಬರ್ತದಾ?
ಹೌದು.
18ರಿಂದ 20. ಎಲ್ಲ ಇದೆ ಲೊಕೇಶನ್ ಗಾಡಿ ಇದು?
ಇದು ರೀ ಬೆಳಗಾವಿ ಜಿಲ್ಲಾ, ರಾಯಬಾಗ್ ತಾಲೂಕು, ಮುಗುಳ್ಕೋಡು.
ಬೆಳಗಾಂ ಜಿಲ್ಲಾ?
ರಾಯಬಾಗ್ ತಾಲೂಕು, ಮುಗುಳ್ಕೋಡು.
ಮುಗುಳ್ಕೋಟೆ ಅಂತಾರ?
ಹೌದು ರೀ.
ಎಷ್ಟು ಹೇಳ್ತೀರಣ್ಣ ಈ ರೇಟ್ ಇದಕ್ಕೆ?
3.20 ಹೇಳ್ತೀವಿ ರೀ, ಏನಾರು ಹೆಚ್ಚು ಮಾಡ್ತೀವಿ.
3.20 ಹೇಳ್ತಾರೆ, ನೆಗೋಷಿಯಬಲ್?
ಹೌದು ರೀ.
3.20.
ಹೌದು.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
2014 ರೀ.
14. ಓನರು?
ಮೂರನೇದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ರೀ.
3.20 ಹೇಳ್ತಿದ್ದೀರಾ?
ಹೌದು ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಓ ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಅಂತ?
ಫೈನಲ್ ಹೆಚ್ಚು ಕಮ್ಮಿ ಆಕೈತೆ ರೀ, ಒಂದು ಮೂರು ಆಜು ಬಾಜು ರೀ.
ಒಂದು 3 ಲಕ್ಷನಾ?
ಹ್ಞೂ.
ಒಂದು 3 ಲಕ್ಷ ಫೈನಲ್?
ಏ ಪಾರ್ಟಿ ಬಂದು ಬೈಕೈಟ್ ಕೂತ್ ಪಸಂದ್ ಬರ್ತಾರ, ಏನೋ ಸ್ವಲ್ಪ ಹೆಚ್ಚು ಮಾಡಕ್ಕೆ ಬರತ್ತೆ ರೀ.
ಹೌದಾ?
ಪಾರ್ಟಿ ಬಂದು.
ಬಂದರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ರೀ.
ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್.
Thank you.
Thank.